ಕರ್ನಾಟಕ ರಾಜ್ಯ ಬಿಕ್ಕು ಸಂಘ, ರಾಜ್ಯ ಬೌದ್ಧ ಸಂಘ ಸಂಸ್ಥೆಗಳು ಹಾಗೂ ರಾಜ್ಯ ಅಂಬೇಡ್ಕರ್ ವಾದಿ ಸಂಘ ಸಂಸ್ಥೆಗಳು ಮತ್ತು ವಿಶ್ವಮೈತ್ರಿ ಬುದ್ಧ ವಿಹಾರದ ಸಂಯುಕ್ತಾಶ್ರಯದಲ್ಲಿ ಅಕ್ಟೋಬರ್ ಹದಿನಾಲ್ಕು, ಹದಿನೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೌದ್ಧ ಮಹಾಸಮ್ಮೇಳನವನ್ನು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯ ಕಾರ್ಯದರ್ಶಿ ಶಿವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಾಂಸ್ಕೃತಿಕ ಸಂಗಮದ ಮೂಲಕ ಮಾನವ ಮೈತ್ರಿಯ ಪಯಣ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಬೌದ್ಧ ಬಿಕ್ಕುಗಳನ್ನು ಗೌರವಿಸಲಾಗುತ್ತಿದೆ ಎಂದರು. ಸಮ್ಮೇಳನದಲ್ಲಿ ನಾಲ್ಕು ಸಮಾನಾಂತರ ವೇದಿಕೆ ರೂಪಿಸಲಾಗುವುದು. ಮೂವತ್ತಕ್ಕೂ ಹೆಚ್ಚು ಬೌದ್ಧ ಧಮ್ಮ ಪರಿಣಿತರು ಭಾಗಿಯಾಗುವರು. ಸಮ್ಮೇಳನದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಬೌದ್ಧ ಅನುಯಾಯಿಗಳು ಭಾಗವಹಿಸುವ ನಿರೀಕ್ಷಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಸುಖ, ಸಂತೋಷ, ನೆಮ್ಮದಿಯಿಂದ ಬಾಳುವಂಥ ರೀತಿ ನೀತಿಗಳನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಿಮಗೆ ನಮಗೆಲ್ಲ ಗೊತ್ತಿರೋ ವಿಚಾರ. ಹಾಗೆಯೇ ಸಂವಿಧಾನದ ಜೊತೆಗೆ ಭಾರತದಲ್ಲಿ ಶಾಂತಿ, ನೆಮ್ಮದಿ ಮತ್ತೆ ನೆಲೆಸಬೇಕು. ಈ ಹಿಂದೆ ಈ ನೆಲದಲ್ಲಿ ಖಂಡಿತ ಇತ್ತು ಇತಿಹಾಸವನ್ನು ನೋಡಿದಾಗ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನಿಮಗೆಲ್ಲ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ಧಮ್ಮ ದೀಕ್ಷೆಯನ್ನು ತೆಗೆದುಕೊಂಡು ಅವರು ನಮಗೆ ಈ ಒಂದು ಬದುಕುವ ಕಲೆ ಧಮ್ಮ, ಪ್ರಕೃತಿ ಧಮ್ಮ, ಭಗವಾನ್ ಬುದ್ಧರು ನೀಡಿದಂಥ ಧಮ್ಮವನ್ನು ಕೊಟ್ಟಿದ್ದಾರೆ. ಇದು ಸರ್ವರಿಗೂ ಅನ್ವಯ, ಎಲ್ಲರಿಗೂ ಬೇಕಾಗುವಂಥ ನಿಜವಾದ ಅಂಥ ಒಂದು ಶಾಂತಿ ಮಾರ್ಗ, ಸತ್ಯದ ಮಾರ್ಗ, ಅದು ಮಧ್ಯಮ ಮಾರ್ಗ, ಧಮ್ಮ ಮಾರ್ಗ. ಬಂಧುಗಳೇ, ಈ ದಿಶೆಯಲ್ಲಿ ಅಕ್ಟೋಬರ್ ಹದಿನಾಲ್ಕು ಹದಿನೈದು ಮೈಸೂರಿನಲ್ಲಿ ಏನು ನಾಗಪುರದಲ್ಲಿ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ನಡೆದಿದ್ದಂಥ ಕಾರ್ಯಕ್ರಮದ ನೆನಪಿಗಾಗಿ, ಸವಿ ನೆನಪಿಗಾಗಿ ಮತ್ತೊಮ್ಮೆ ಎಲ್ಲ ಕಡೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತೇಳಿ ರಾಷ್ಟ್ರಕವಿ ಕುವೆಂಪುರವರ ಆಶಯ, ನಮ್ಮ ನಿಮ್ಮೆಲ್ಲರ ನಿಜವಾದಂಥ ಆಶಯ. ಸರ್ವಧರ್ಮೀಯರಿಗೆ, ಸರ್ವ ಜನಾಂಗಕ್ಕೂ ಬೇಕಾಗುವಂಥದ್ದು ಒಂದು ಶಾಂತಿ ಸಂದೇಶವನ್ನು ಸಾರಲಿಕ್ಕೆ ಬಾಬಾ ಸಾಹೇಬರು ಕೊಟ್ಟಂಥ ಧಮ್ಮ ಮಾರ್ಗದಲ್ಲಿ ನಾವು ನೀವು ನಡೆಯೋಣ, ಎಲ್ಲರೂ ನಡೆಯೋಣ. ಎಲ್ಲರಿಗೂ ಶಾಂತಿ, ಸುಖ, ನೆಮ್ಮದಿ ಬೇಕೇ ಬೇಕು, ಮೈತ್ರಿ ಬೇಕು.
ಗೋಷ್ಠಿಯಲ್ಲಿ H N Narasimhamurthy, Mahadevu, Hurugalavadi Ramaiah, S P Narayanaswamy, Venkatesh, Gurumurthy, Umesh ಇತರರಿದ್ದರು.